ಆಚಾರ್ಯರು ಮನುಷ್ಯರ ನಡತೆಗಳ ಬಗ್ಗೆ ಎಚ್ಚರ ನೀಡುವರು. ಉಚ್ಚ ವಂಶದಲ್ಲಿಯೂ ಗುಣದೋಷಗಳು ಕಂಡುಬರುವುದು. ಪ್ರಪಂಚದಲ್ಲಿ ಲೋಪರಹಿತ ಪುರುಷರು ಸಿಗುವುದು ವಿರಳ. ಸುಖ ದುಃಖಗಳು ಸಮ ಪ್ರಮಾಣದಲ್ಲಿರುತ್ತವೆ. ಜಗತ್ತಿನ ನಿಯಮದಂತೆ ಸತ್ಪುರುಷರು ಹಾಗೂ ಮಹಾತ್ಮರು ಮಾಯೆಯ ಪ್ರಕೋಪದಿಂದ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ವ್ಯಕ್ತಿಗಳ ಆಚಾರ ವಿಚಾರ, ಸಂಭಾಷಣೆ, ಪರರ ನಿಂದೆ, ಸನ್ಮಾನ ಇತ್ಯಾದಿಗಳಿಂದ ಮನೆತನ ಅಥವಾ ವಂಶದ ಪರಿಚಯ ದೊರೆಯುವುದು. ಪುತ್ರಿಯ ಸಂಬಂಧವನ್ನು ಬೆಳೆಸುವಾಗ ಉನ್ನತ ಮನೆತನದಲ್ಲಿ ಮಾಡಬೇಕು ಹಾಗೂ ಪುತ್ರರಿಗೆ ಉಚ್ಚ ಶಿಕ್ಷಣ ಅರ್ಜನೆ ಮಾಡಲು ಪ್ರೇರಣೆ ನೀಡಬೇಕೆಂದು ಆಚಾರ್ಯರು ತಿಳಿಸಿರುವರು. ಜೂಜಾಟ, ಕಳ್ಳಬಟ್ಟಿ, ಸಾರಾಯಿ, ಮಾದಕ ದ್ರವ್ಯಗಳ ಸೇವನೆ, ಕಳ್ಳ ಸಾಗಾಣಿಕೆಗಳು ಇತ್ಯಾದಿ ದುರಭ್ಯಾಸಗಳು ಇಂದಿಗೂ ಜನತೆಯನ್ನು ಸರ್ವನಾಶಕ್ಕೆ ಒಯ್ಯುತ್ತಿರುವುದು. ಮುಟ್ಟಾಳರು ಸಜ್ಜನರಂತೆ ಎರಡು ಕಾಲುಗಳ ಮೇಲೆ ನಿಲ್ಲುವರು, ಆದರೆ ಅವರು ನಾಲ್ಕು ಕಾಲುಗಳಿದ್ದ ಪಶುಗಳಿಗಿಂತಲೂ ಹೇಯ ಸ್ವಭಾವದಿಂದ ವರ್ತಿಸುವರು. ಅವರು ನಡೆಸಿದ ಕೃತ್ಯಗಳು ಅವಹೇಳನದಿಂದ ಕೂಡಿದ್ದು ಬುದ್ಧಿವಂತರು ಹಾಗೂ ಸಜ್ಜನರು ಅವಮಾನಗೊಳ್ಳಬೇಕಾಗುವುದು. ಉಚ್ಚ ವಂಶದಲ್ಲಿ ಜನಿಸಿ ಸುಂದರ ಕಾಯ ಯೌವನ ಪಡೆದಿದ್ದರು ವ್ಯಾಸಂಗ ಮಾಡದ ಕಾರಣ ವನದಲ್ಲಿರುವ ಪರಿಮಳರಹಿತ ಪುಷ್ಪದಂತಿರಬೇಕಾಗುವುದು. ವ್ಯಕ್ತಿಯ ಮಾನ, ಸನ್ಮಾನ, ರೂಪ, ಆಕಾರ, ಯೌವನಕ್ಕೆ ಬದಲು ಸದ್ಗುಣಗಳಿಗೆ ಮೆಚ್ಚುಗೆ ದೊರಕುವುದು. ಸಂಪೂರ್ಣ ಮನೆತನದ ಏಳಿಗೆಯಾಗುವುದಾದರೆ ವ್ಯಕ್ತಿಯ ಬಲಿದಾನ ಅವಶ್ಯವಾದಲ್ಲಿ ಅದು ಒಳಿತೆನ್ನುತ್ತಾರೆ. ನಿರ್ಧನತ್ವದಿಂದ ಪರಿಹಾರ ಪಡೆಯಲು ವ್ಯಕ್ತಿ ಸ್ವ ಉದ್ಯಮೆಯನ್ನು ಆರಂಭಿಸಬೇಕು. ಪ್ರಭು ನಾಮಸ್ಮರಣೆಯಿಂದ ಪಾಪ ಮುಕ್ತರಾಗಬಹುದು. ಪ್ರತಿ ವ್ಯಕ್ತಿಯಲ್ಲಿ ಕೆಟ್ಟ ಅಭ್ಯಾಸಗಳಿರುತ್ತವೆ. ಅನೇಕ ವ್ಯಕ್ತಿಗಳಿಗೆ ತಮ್ಮ ಅಂತಸ್ತು ಮರ್ಯಾದೆಗಳನ್ನು ಸ್ಥಾಯಿ ರೂಪದಲ್ಲಿ ಇಡಲು ಕೆಲವು ಅಭ್ಯಾಸವನ್ನು ರೂಢಿಸಬೇಕಾಗುವುದು. ಅವರು ಪ್ರತಿ ಕಾರ್ಯದಲ್ಲಿ ಪ್ರೇರಣೆ ಪಡೆಯಲು ಒಂದು ಎಲ್ಲೆಯನ್ನು ನಿರ್ಧರಿಸಬೇಕು. ಮಧುರವಾಣಿಯಿಂದ ಸಂಬೋಧಿಸುವವರಿಗೆ ಹಾನಿ ಇಲ್ಲ. ಅವರು ತಮ್ಮ ಧ್ವನಿಯಿಂದ ಎಲ್ಲರನ್ನು ಗೆಲ್ಲುವ ಕ್ಷಮತೆ ಪಡೆದಿರುವರು. ಅನೇಕ ಪುತ್ರರನ್ನು ಪಡೆಯುವುದಕ್ಕಿಂತ ಓರ್ವ ಉತ್ತಮ ಪುತ್ರನನ್ನು ಪಡೆಯುವುದು ಒಳಿತೆಂದು ಆಚಾರ್ಯರು ತಿಳಿಸಿರುವರು. ಮಕ್ಕಳನ್ನು ಇಂದು ಹೇಗೆ ಸಾಕಬೇಕೆಂಬುದು ಅಧಿಕಾಂಶ ತಂದೆ ತಾಯಿಯರಿಗೆ ಅರಿವಿರುವುದಿಲ್ಲ. 5 ವರ್ಷಗಳವರೆಗೆ ಮಕ್ಕಳಿಗೆ ಮುದ್ದಾಡುವ ಮೂಲಕ, 10 ವರ್ಷಗಳವರೆಗೆ ಅವರಿಗೆ ಅವಶ್ಯವಿದ್ದಲ್ಲಿ ದಂಡಿಸುವ ಮೂಲಕ ಹಾಗೂ 16 ವರ್ಷಗಳ ನಂತರ ಮಕ್ಕಳನ್ನು ಮಿತ್ರರಂತೆ ಭಾವಿಸಬೇಕು. ಆಚಾರ್ಯರು ಮನುಷ್ಯ ಶರೀರ ಅತಿ ಅಮೂಲ್ಯವಾಗಿದ್ದು ವ್ಯಕ್ತಿಯು ತಮ್ಮ ಶಕ್ತಿಗನುಗುಣ ಧಾರ್ಮಿಕ ಕಾರ್ಯ ಮಾಡುತ್ತಿರಲಿ ಎಂದು ಸಲಹೆ ನೀಡುವರು. ಅಧ್ಯಾಯದ ಕೊನೆಯಲ್ಲಿ ಸಂಪೂರ್ಣ ಸಮಾಜವನ್ನು ಉದ್ದೇಶಿಸಿ ಆಚಾರ್ಯರು ಸಲಹೆ ನೀಡಿರುವರು. ಮುಟ್ಟಾಳರಿಂದ ದೂರವಿರಿ, ತಾವು ಬೆಳೆದ ದವಸ ಧಾನ್ಯವನ್ನು ಸಂರಕ್ಷಿಸಿರಿ, ಪರಸ್ಪರ ಪ್ರೇಮ ವಿನಿಮಯ ಮಾಡಿಕೊಳ್ಳಿ, ದಂಗೆ ಜಗಳ ಮಾಡುವ ಸನ್ನಿವೇಶಗಳಿಂದ ದೂರ ಸರಿಯಿರಿ ಎಂದು ಅವರು ಉಪದೇಶ ನೀಡಿರುವರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.